ವಾಣಿಜ್ಯ ನಗರಿ ಮುಂಬೈನಲ್ಲಿ ಮನೆ ಖರೀದಿಸುವ ಕನಸು ಎಲ್ಲರಲ್ಲೂ ಇರುತ್ತೆ. ಆದರೆ ಮಧ್ಯಮ ವರ್ಗದ ಜನರಿಗೆ ಮುಂಬೈನಲ್ಲಿ ಮನೆ ಖರೀದಿ ಕನಸಿನ ಮಾತೆ ಅನ್ನುವ ಸ್ಥಿತಿ ಇದೆ. ದೇಶದಲ್ಲೇ ಅತ್ಯಂತ ಹೆಚ್ಚು ಶ್ರೀಮಂತರನ್ನ ಹೊಂದಿರೋ ಮುಂಬೈನಲ್ಲಿ ಐಷಾರಾಮಿ ಬಂಗಲೆಗಳಿಗೇನೂ ಕೊರತೆ ಇಲ್ಲ. ಭಾರತದ ಆರ್ಥಿಕ ರಾಜಧಾನಿಯಲ್ಲಿ ಒಂಬತ್ತು ಐಷಾರಾಮಿ ಮನೆಗಳು ಯಾರದ್ದು, ಹೇಗಿವೆ ಅನ್ನುವ ಇಂಟ್ರೆಸ್ಟಿಂಗ್ ಮಾಹಿತಿ ಈ ವಿಡಿಯೋದಲ್ಲಿದೆ. ಹದಿನೈದು ಸಾವಿರ ಕೋಟಿ ರು ಮೌಲ್ಯದ ಆಂಟಿಲಿಯಾ ಭಾರತದ ಅತ್ಯಂತ ಬೆಲೆ ಬಾಳುವ ಮನೆ. ರಿಲಯನ್ಸ್ ಇಂಡಸ್ಟ್ರೀಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿಗೆ ಸೇರಿದ ಆಂಟಿಲಿಯಾ ವಿಶ್ವದ ಎರಡನೇ ಅತ್ಯಂತ ದುಬಾರಿ ಮನೆ. ಇಪ್ಪತ್ತೇಳು ಅಂತಸ್ತಿನ ಈ ಗಗನಚುಂಬಿ ಕಟ್ಟಡದಲ್ಲಿ ಎಂಬತ್ತು ಸೀಟ್ಗಳ ಸಿನಿಮಾ ಥಿಯೇಟರ್, ಒಂಬತ್ತು ಹೈ ಸ್ಪೀಡ್ ಎಲಿವೇಟರ್, ಮೂರು ಹೆಲಿಪ್ಯಾಡ್, ಈಜುಕೊಳ, ಟೆರೇಸ್ ಗಾರ್ಡನ್ ಮತ್ತು ಜಿಮ್ ಸೇರಿದಂತೆ ಅದ್ದೂರಿ ಸೌಕರ್ಯಗಳನ್ನು ಒಳಗೊಂಡಿದೆ. ಈ ಮನೆಯ ಒಟ್ಟಾರೆ ವಿಸ್ತೀರ್ಣ ನಾಲ್ಕು ಲಕ್ಷ ಚದುರ ಅಡಿ. ಮೊದಲ ಆರು ಮಹಡಿಗಳನ್ನ ಕಾರ್ ಪಾರ್ಕಿಂಗ್ ಆಗಿ ಮೀಸಲಿಡಲಾಗಿದೆ. ರಿಕ್ಟರ್ ಮಾಪಕದಲ್ಲಿ ಎಂಟರಷ್ಟು ತೀವ್ರತೆಯ ಭೂಕಂಪವಾದರೂ ಈ ಮನೆಗೆ ಯಾವುದೇ ಅಪಾಯವಾಗಲ್ಲ. ರೇಮಂಡ್ ಗ್ರೂಪ್ನ ಅಧ್ಯಕ್ಷ ಗೌತಮ್ ಸಿಂಘಾನಿಯಾ ಒಡೆತನದ ಆರು ಸಾವಿರ ಕೋಟಿ ಮೌಲ್ಯದ ಮನೆ ಜೆಕೆ ಹೌಸ್ ಮುಂಬೈನ ಪ್ರತಿಷ್ಠಿತ ಬ್ರೀಚ್ ಕ್ಯಾಂಡಿ ಪ್ರದೇಶದಲ್ಲಿದೆ. ಹದಿನಾರು ಸಾವಿರ ಚದುರ ಅಡಿಯ ಈ ಮನೆ ಮೂವತ್ತು ಮಹಡಿಗಳಲ್ಲಿ ವ್ಯಾಪಿಸಿದೆ. ಆರು ಮಹಡಿಗಳನ್ನ ಪಾರ್ಕಿಂಗ್ಗೆ ಮೀಸಲಿಡಲಾಗಿದೆ. ಈ ಕಟ್ಟಡದಲ್ಲಿ ರೇಮಂಡ್ ಶೋರೂಮ್ ಕೂಡ ಇದೆ. ಐದು ಸಾವಿರ ಕೋಟಿ ಮೌಲ್ಯದ ಅಬೋಡೆ ಮನೆ ಉದ್ಯಮಿ ಅನಿಲ್ ಅಂಬಾನಿಯದ್ದು. ಹದಿನೇಳು ಅಂತಸ್ತಿನ ಈ ಮನೆ ಮುಂಬೈನ ಬಾಂದ್ರಾದ ಪಾಲಿ ಹಿಲ್ನಲ್ಲಿದೆ. ಈ ಮನೆಯ ಒಟ್ಟು ವಿಸ್ತೀರ್ಣ ಹದಿನಾರು ಸಾವಿರ ಚದುರ ಅಡಿ. ಈ ಮನೆಯಲ್ಲಿ ಈಜುಕೊಳ, ಜಿಮ್, ವಿಸ್ತಾರವಾದ ಗ್ಯಾರೇಜ್ ಮತ್ತು ಹೆಲಿಪ್ಯಾಡ್ ಸೇರಿದಂತೆ ಉನ್ನತ ಮಟ್ಟದ ಸೌಲಭ್ಯಗಳನ್ನು ಹೊಂದಿದೆ. ಮುಂಬೈನ ವರ್ಲಿಯಲ್ಲಿರೋ ಇಶಾ ಅಂಬಾನಿಯ ಗುಲಿತಾ ಹೆಸರಿನ ಈ ಮನೆಯ ಮೌಲ್ಯ ಒಂದು ಸಾವಿರ ಕೋಟಿ ರೂಪಾಯಿ. ಐವತ್ತು ಸಾವಿರ ಚದುರ ಅಡಿ ವಿಸ್ತೀರ್ಣವಾಗಿದೆ ಈ ಮನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇಶಾ ಅಂಬಾನಿ ಉದ್ಯಮಿ ಅಜಯ್ ಪಿರಾಮಲ್ ಅವರ ಮಗ ಆನಂದ್ನನ್ನ ಮದುವೆಯಾದಾಗ ಗಿಫ್ಟ್ ಆಗಿ ಸಿಕ್ಕ ಮನೆ ಇದು. ಭವ್ಯವಾದ ಈ ಬಂಗಲೆಯ ಗಾಜಿನ ಮುಂಭಾಗ ಇಡೀ ಮನೆಯ ಸೌಂದರ್ಯವನ್ನ ಹೆಚ್ಚಿಸುತ್ತಿದೆ. ಏಳ್ನೂರ ಐವತ್ತು ಕೋಟಿ ಮೌಲ್ಯದ ಲಿಂಕನ್ ಹೌಸ್ ಮುಂಬೈನ ಬ್ರೀಚ್ ಕ್ಯಾಂಡಿಯಲ್ಲಿದೆ. ಉದ್ಯಮಿ ಸೈರಸ್ ಪೂನಾವಾಲಾ ಒಡೆತನದ ಭವ್ಯವಾದ ಕಡಲ ತೀರದ ಬಂಗಲೆ ಇದು. ಈ ಭವ್ಯ ಬಂಗಲೆ ನಿರ್ಮಾಣವಾಗಿದ್ದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ. ಐವತ್ತು ಸಾವಿರ ಚದುರಡಿ ಇರೋ ಈ ಮನೆಯಲ್ಲಿ ಪೂನಾವಾಲಾ ಕುಟುಂಬದ ನಲವತ್ತಕ್ಕೂ ಹೆಚ್ಚು ಜನ ವಾಸ ಮಾಡ್ತಾರೆ.
ಮುಂಬೈನ ಮಲಬಾರ್ ಬೆಟ್ಟದ ಮೇಲೆ ಅರಬ್ಬಿ ಸಮುದ್ರಕ್ಕೆ ಮುಖ ಮಾಡಿ ನಿಂತಿರೋ ಜಟಿಯಾ ಹೌಸ್ ಮೌಲ್ಯ ನಾನೂರ ಇಪ್ಪತ್ತೈದು ಕೋಟಿ. ಆದಿತ್ಯ ಬಿರ್ಲಾ ಗ್ರೂಪ್ನ ಅಧ್ಯಕ್ಷ ಕುಮಾರ ಮಂಗಲಂ ಬಿರ್ಲಾ ಅವರಿಗೆ ಸೇರಿದ್ದು ಈ ಮನೆ. ಮೂವತ್ತು ಸಾವಿರ ಚದುರ ಅಡಿಯಷ್ಟಿರೋ ಈ ಬೃಹತ್ ಬಂಗಲೆಯಲ್ಲಿ ಇಪ್ಪತ್ತು ಐಷಾರಾಮಿ ಕೋಣೆಗಳಿವೆ. ಇನ್ನೂರು ಕೋಟಿ ರು ಮೌಲ್ಯದ ಮನ್ನತ್ ಬಾಲಿವುಡ್ ಸೂಪರ್ ಸ್ಟಾರ್ ಶಾರುಖ್ ಖಾನ್ ಅವರ ಮನೆ. ಇದು ಮುಂಬೈನ ಬಾಂದ್ರಾದಲ್ಲಿದೆ. ಈ ಅದ್ದೂರಿ ಬಂಗಲೆ ಆರು ಮಹಡಿಗಳನ್ನ ಹೊಂದಿದೆ. ಸ್ವಿಮ್ಮಿಂಗ್ ಪೂಲ್, ಖಾಸಗಿ theatre, home office, terrace garden, library ಮತ್ತು ಆಡಿಟೋರಿಯಂನಂತಹ ಹಲವು ಐಷಾರಾಮಿ ಸೌಕರ್ಯಗಳನ್ನ ಹೊಂದಿದೆ. ನೂರ ಐವತ್ತು ಕೋಟಿ ರು ಮೌಲ್ಯದ ರತನ್ ಟಾಟಾ ಅವರ ಮನೆ ಮುಂಬೈನ ಕೊಲಾಬಾದಲ್ಲಿದೆ. ಹದಿಮೂರು ಸಾವಿರ ಚದುರ ಅಡಿ ವಿಸ್ತೀರ್ಣದ ಈ ಬಂಗಲೆಯಲ್ಲಿ ಅತ್ಯಾಧುನಿಕ ಮತ್ತು ಐಷಾರಾಮಿ ವ್ಯವಸ್ಥೆ ಇದೆ. ಹದಿನೈದಕ್ಕೂ ಹೆಚ್ಚು ರೂಮ್ಗಳು ಈ ಮನೆಯಲ್ಲಿದೆ. ಅಮಿತಾಬ್ ಬಚ್ಚನ್ ಒಡೆತನದ ನೂರ ಇಪ್ಪತ್ತು ಕೋಟಿ ರು ಮೌಲ್ಯದ ಜಲ್ಸಾ ಮುಂಬೈನ ಜುಹುವಿನಲ್ಲಿದೆ. ಹತ್ತು ಸಾವಿರ ಚದುರ ಅಡಿ ವಿಸ್ತೀರ್ಣದ ಈ ಬಂಗಲೆ ಎರಡು ಅಂತಸ್ತುಗಳಲ್ಲಿದೆ. ಈ ಮನೆಯನ್ನ ಅಮಿತಾಬ್ ಬಚ್ಚನ್ಗೆ ಗಿಫ್ಟ್ ಆಗಿ ಕೊಟ್ಟಿದ್ದು ನಿರ್ಮಾಪಕ ರಮೇಶ್ ಸಿಪ್ಪಿ. ಸತ್ತೆ ಪೇ ಸತ್ತಾ ಸಿನಿಮಾ ಹಿಟ್ಟಾದ ಸಂದರ್ಭದಲ್ಲಿ ಅಮಿತಾಬ್ ಬಚ್ಚನ್ಗೆ ಈ ಮನೆಯನ್ನ ಗಿಫ್ಟ್ ಆಗಿ ನೀಡಲಾಗಿತ್ತು. ಇಡೀ ಬಚ್ಚನ್ ಪರಿವಾರ ಈ ಮನೆಯಲ್ಲಿ ವಾಸವಾಗಿದೆ.